ನಿಮ್ಮ ಸವಿರುಚಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತೊಂದು ಸಿಂಪಲ್ ಆಗಿರುವಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಗೆ ಶೇರ್ ಮಾಡತ್ತೀನಿ. ಪದೇ ಪದೇ ನೀವು ದೋಸೆ, ಉಪ್ಪಿಟ್ಟು ಇದೆಲ್ಲನೂ ಮಾಡಿರ್ತೀವಲ್ಲ, ಅದು ತಿಂದು ತಿಂದು ಬೇಸರ ಆಗಿರ್ತೈತೆ ಅಲ್ರಿ. ಅವಾಗ ಸಿಂಪಲ್ ಆಗಿರುವಂಥ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿರಿ. 1 ಕಪ್ ಗೋಧಿ ಹಿಟ್ಟಿದ್ರೆ ಸಾಕು. ಯಾವ ರೀತಿ ಬಂದಿತ್ತು ಅನ್ನೋದು ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇವಾಗ ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಒಂದು ಬೌಲನ್ನು ತೊಗೊಂಡು ನಾನು ಇದಕ್ಕೆ ನೋಡ್ರಿ 1 ಕಪ್ ಆಗಷ್ಟು ಗೋಧಿ ಹಿಟ್ಟನ್ನು ಹಾಕೊಳಕತ್ತೀನಿ. ಜರಡಿ ಹಿಡ್ಕೊಂಡ್ಬಿಟ್ಟು ಹಾಕೊಂಡೀನಿ. 1 ಕಪ್ ಆದರೆ ಸಾಕು. ಅಂದ್ರೆ ನೀವು ಎಷ್ಟು ಮಾಡ್ತೀರ ಅನ್ನೋದ್ರ ನಿಮ್ಮ ಮೇಲೆ ಡಿಪೆಂಡ್. ನಾವು ಒಂದು ಇಬ್ಬರಿಗೆ ಆಗುವಷ್ಟು ಮಾಡಿ ತೋರ್ಸತ್ತೀನಿ ರೀ. 1 ಕಪ್ ಗೋಧಿ ಹಿಟ್ಟಿಗೆ ನೋಡ್ತಿರ್ಬೋದು 1 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಂಡೀನಿ. ಅಕ್ಕಿ ಹಿಟ್ಟು ನಿಮಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ, ಹಾಕೋಬೇಕತ್ತೇನೂ ಇಲ್ಲ. ಇದಕ್ಕನ ಇವಾಗ 1 ಕಪ್ಪಿಗೆ ಕಡಿಮೆನ ಆಗಷ್ಟು ಆಲೂಗಡ್ಡೆನ ಹಾಕೊಂಡೀನಿ. ಅಂದ್ರೆ ನಿಮಗೆ ಅಳತಿ ಪ್ರಕಾರ ಏನಪ್ಪ ಅಂದ್ರೆ 1 ಕಪ್ ಗೋಧಿ ಹಿಟ್ಟಿಗೆ 2 ಆಲೂಗಡ್ಡೆನ ತೊಗೊಂಡೀನಿ. ಅದನ್ನು ಕುದಿಸಿದ್ದು ಆಲೂಗಡ್ಡೆನ ಮಿಕ್ಸಿಗೆ ಹಾಕಿ, ಅಂದ್ರೆ ಮಿಕ್ಸಿ ಹಾಕಿ ತೊಗೊಂಡೀನಿ. ಇದಕ್ಕನ 1 ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ, 1 ಚಿಟಿಕೆ ಆಗಷ್ಟು ಜೀರಿಗೆ. ಇದಕ್ಕೆ ನೋಡ್ರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕೊಂಡೀನಿ. ಈರುಳ್ಳಿ ಎಷ್ಟು ಸಾಧ್ಯ ಆಗ್ತೈತ್ಲ ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೋರಿ. ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿನೇ ಹಾಕೋರಿ, ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಇದಕ್ಕನ ನೋಡ್ರಿ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಇವೆರಡನ್ನು ಹಾಕೋಬೇಕು. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಸುಮ್ಮ ವಿಡಿಯೋ ನೋಡಿ ಬಿಡಬೇಡ್ರಿ. ಇದಕ್ಕೆ ನೋಡ್ರಿ ರುಚಿಗೆ ತಕ್ಕಷ್ಟ ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಇದಕ್ಕೆ ಒಂದು ಅರ್ಧ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಟೊಮೆಟೊ ನಿಮಗೆ ಜಾಸ್ತಿ ಇಷ್ಟ ಅಂದ್ರೆ ಜಾಸ್ತಿನೂ ಹಾಕ್ರಿ, ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ. ಇದಕ್ಕೆ ನೋಡ್ರಿ ಒಂದು ಅರ್ಧ ಅಥವಾ 1 ಸ್ಪೂನ್ ಆಗಷ್ಟ, ಅಂದ್ರೆ 1 ಟೀ ಸ್ಪೂನ್ ಆಗಷ್ಟ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ನಾವು ಮನ್ಯಾಗ ಮಾಡಿ ಇಟ್ಕೊಂಡಿದ್ದದ ಹಾಕೊಂಡೇನಿ. ಇದಕ್ಕೆ ನೋಡ್ರಿ ಇವಾಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಂಡ್ಬಿಟ್ಟು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಬಟಾಟೋನ ನಿಮ್ಗೆ ಮಿಕ್ಸರ್ಗೆ ಹಾಕಿ ಹಾಕೋಕೆ ಇಷ್ಟ ಇಲ್ಲಪ್ಪ ಅಂದ್ರೆ ನೀವು ಬೇಯಿಸಿದ ಬಟಾಟೆನ ಈ ತುರ್ಕಿ ಮನೆ ಬರ್ತೈತಲ್ಲ ಅದರಿಂದ ತುರಿದು ಹಾಕೋಬೋದು, ಅಥವಾ ಈ ರೀತಿ ಮಿಕ್ಸರ್ಗೆ ಹಾಕಿನೂ ಹಾಕೋಬೋದು. ಇದನ್ನು ನಾನು ಒಂದು ಸ್ಪೂನ್ದಿಂದ ಮಿಕ್ಸ್ ಮಾಡೋಕೆ ನೋಡಿ, ಬಟ್ ಅದು ಬರಲಿಲ್ಲ. ಹಾಗಾಗಿ ಇದಕ್ಕೆ ನೋಡ್ರಿ ನೀರನ್ನು ಒಂದು ಕಪ್ ಆಗಷ್ಟು ನೀರು ಸದ್ಯಕ್ಕೆ ಹಾಕೋರಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗ್ತೈತಲ್ಲ, ಅವಾಗ ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದ್ರೆ ಹಾಕೋಬೋದು. ಒಮ್ಮೆ ಹಾಕಿರ ಜಾಸ್ತಿ ನೀರಾದ್ರೆ ಏನು ಮಾಡೋಕೆ ಬರಲ್ಲ, ಮತ್ತು ಹಿಟ್ಟು ಹಿಟ್ಟು ಎಕ್ಸ್ಟ್ರಾ ಹಾಕೋತಾಗ ಆ ಟೇಸ್ಟನ್ನು ಫೇಲ್ ಆಗಿಬಿಡ್ತೈತ್ರಿ. ಅದಕ್ಕೆ ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ ಇವಾಗ ಫೈನಲ್ ಆಗಿ ಈ ರೀತಿ ಆಗೈತಲ್ಲ. ನಾವು ಪಡ್ಡು ಮಾಡೋಕೆ ಯಾವ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋತೀವಲ್ಲ ಅದ ಸೇಮ್ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದನ್ನೇನು ನೆನೆಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಾಡಿಬಿಡ್ಬೋದು. ನೋಡ್ರಿ ಇವಾಗ ದೋಸೆ ಮಣಿನ ತೊಗೊಂಡು ನಾನು. ಅದಕ್ಕೆ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕೋಬೇಕು, ಯಾಕಂದ್ರೆ ಫಸ್ಟ್ ಹಾಕೋರು ಇರ್ತೀವಲ್ಲ. ಸೆಕೆಂಡ್ ಟೈಮ್ ಹಾಕಿದಾಗ ಎಣ್ಣೆ ಹಾಕಲಿಲ್ಲ ಅಂದ್ರೂ ನಡಿತೈತಿ, ಒಂದು ಸ್ವಲ್ಪ ಹಾಕಿರೂ ನಡಿತೈತಿ ರೀ. ಇವಾಗ ನಾವು ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕೊಂಡ್ಬಿಡ್ಬೋದು. ಇದಕ್ಕೇನು ಸೋಡಾ ಗಿಡ ಏನು ಬೇಡ. ಮತ್ತು ನೆನೆಸಿ ಒಂದು ತಾಸು ತನ 5 ಮಿನಿಟ್ ತನಕ ಇಡೋದು ಬೇಡ್ರಿ. ಈ ಒಂದು ಸೈಡ ಹಿಟ್ಟನ್ನು ನೆನೆಸ್ತಿರ್ತಿರಲ್ಲ, ಇನ್ನೊಂದು ಸೈಡ ತವಿ ಕಾಯ್ಲಕ್ಕೆ ಇಟ್ಟರೆ ಸಾಕು. ನೋಡಿ ಈ ರೀತಿ ಹಾಕೊಂಡ್ಬಿಟ್ಟು ಮ್ಯಾಲೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಬೇಯ್ಲಾಕ ಬಿಡಬೇಕು. ನೋಡಿರಿ ಇದಕ್ಕೆ ಈ ರೀತಿ ಬೆಂದೈತಲ್ಲ. ಇವಾಗ ಒಂದು ಸ್ವಲ್ಪ ಎಣ್ಣಿನ ಮ್ಯಾಲೆ ಹಾಕೊಂಡ್ಬಿಟ್ಟು ತಿರುಗಿಸಿ ಹಾಕೊಂಡ್ಬಿಡ್ರಿ. ನೋಡ್ರಿ ಇವಾಗ ಸಿಂಪಲ್ ಐತಿ. ಮ್ಯಾಲ ಮುಚ್ಚಿ ಇಡೋದ್ರಿಂದ ಅದ್ರ ಹೋಗಿ ತೊಗೊಂಡು ಅದಿನ್ನ ಚಲೋ ತಂಗಿ ಫ್ರೈ ಆಗ್ತೈತಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮ್ಯಾಲ ಮುಚ್ಚಿ ಇಟ್ಟೀನಿ. ಈ ಸೈಡನ್ನು ಇವಾಗ ಪರ್ಫೆಕ್ಟಾಗಿ ಬೇಯಿಸ್ಕೊಂಡ್ಬಿಡುನು. ನೋಡ್ರಿ, ಫೈನಲ್ ಆಗಿ ರೆಡಿ ಆಯಿತು. ನೀವು ಇದನ್ನು ತಿಳುವಾಗಿನೂ ಮಾಡ್ಕೋಬೋದು ಅಥವಾ ಒಂದು ಸ್ವಲ್ಪ ದಿಪ್ಪಾಗಿನೂ ಹಾಕೋಬೋದು ರೀ. ನಾನು ಒಂದು ಸ್ವಲ್ಪ ದಿಪ್ಪಾಗಿನ ಹಾಕೊಂಡೇನಿ. ಇದೊಂಥರ ಪರೋಟ ಆತನೂ ಅನ್ಬೋದು. ಈ ರೀತಿ ದಿಪ್ಪಾಗಿ ಹಾಕೊಂಡ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅನ್ನೋ ಕಾರಣಕ್ಕಾಗಿ ನಾನು ಈ ರೀತಿ ಮಾಡೀನಿ. ಇದಕ್ಕೆ ಇನ್ನೊಂದು ಸಾರಿ ಎಣ್ಣೆ ಸ್ವಲ್ಪ ಹಾಕೊಂಡೇನಿ. ಫಸ್ಟ್ ಟೈಮ್ ಜಾಸ್ತಿ ಹಾಕೊಂಡ್ರೆ ಸಾಕು, ಇನ್ನೊಂದು ಸಾರಿ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ ನೋಡ್ರಿ. ನೋಡ್ರಿ, ಇವಾಗ ಫೈನಲ್ ಆಗಿ ಇನ್ನೊಂದು ಮಾಡಿ ತೋರ್ಸತ್ತೀನಲ್ಲ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ರೀ. ನೀವು ಯಾಕೆ ತಡ ಮಾಡ್ತೀರಿ, ಒಮ್ಮೆ ಟ್ರೈ ಮಾಡಿರಿ. ಇದಕ್ಕೆ ಚಟ್ನಿ ಮಾಡ್ಕೊಂಡ್ರು ನಡಿತೈತಿ, ಕೊಬ್ಬರಿ ಚಟ್ನಿ ಅಥವಾ ಮೊಸರು ಜೊತೆ ಇದನ್ನ ತಿಂದ್ರೂ ಸೂಪರಾಗಿರ್ತೈತಿ ರೀ. ಇನ್ನು ಯಾಕೆ ತಡ ಮಾಡ್ತೀರಿ, ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡಿರಿ. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.